ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ಶ್ರೀರಾಮನವಮಿ ಹಾಗೂ ಹನುಮತ್ ಜಯಂತಿಯ ಈ ಒಂದು ಪರ್ವ ಸಂದರ್ಭದಲ್ಲಿ ಒಂದು ವಿನೂತನ ದೃಷ್ಟಿಕೋನದ ಉಪನ್ಯಾಸ ಮಾಲಿಕೆ ಪ್ರಾರಂಭ ಆಗ್ತಾ ಇದೆ. ಸುಂದರಕಾಂಡದಲ್ಲಿ ಭಗವದ್ಗೀತೆಯ ಪ್ರಭಾವ ಈ ವಿಷಯದ ಬಗ್ಗೆ ನಮ್ಮ ಶ್ರೀ ಹರಿ ವಾಳ್ವೇಕರು ಈ ಗೀತಾ ಪ್ರವಚನದ ಮಾಲಿಕೆಯಲ್ಲಿ ಒಂದು ವಿಶಿಷ್ಟವಾದ ಪುಷ್ಪವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ರಾಮನವಮಿ ಪ್ರಾರಂಭವಾಗಿ ಹನುಮತ್ ಜಯಂತಿ ಆಗುವ ತನಕ ಈ ಒಂದು ವಿಶೇಷವಾದಂತಹ ಪ್ರವಚನ ಮಾಲಿಕೆ ಅರ್ಪಿತವಾಗ್ತಾ ಇದೆ. ಶಾಸ್ತ್ರದಲ್ಲಿ ಎಲ್ಲಿ ರಾಮದೇವರಿದ್ದಾರೋ ಅಲ್ಲಿ ಹನುಮಂತ ಇದ್ದಾನೆ ಎಂಬಂತಹ ಉಲ್ಲೇಖ ಇದೆ. ವಾಸ್ತವಿಕವಾಗಿ ರಾಮದೇವರು ಸುಗ್ರೀವನ ಹತ್ತಿರ ಹೋಗಲಿಕ್ಕೆ ಕಾರಣನೇ ಹನುಮಂತ. ಸೀತೆಯನ್ನು ಹುಡುಕುವ ಉದ್ದೇಶದಿಂದ ಸಹಾಯಕ್ಕಾಗಿ ಹೊರಟಂತಹ ಶ್ರೀರಾಮ ವಾಸ್ತವವಾಗಿ ವಾಲಿಯ ಹತ್ತಿರ ಹೋಗಬೇಕಿತ್ತು. ಯಾಕೆಂದರೆ ಅವನು ರಾಜನಾಗಿದ್ದ, ಬಲಿಷ್ಠನಾಗಿದ್ದ, ರಾವಣನನ್ನು ಮಣಿಸಿದವ. ಅದು ಬಿಟ್ಟು ಹೆದರಿ ಓಡಿ ಹೋಗಿ ಅಡಗಿ ಕೂತಂತಹ ಸುಗ್ರೀವನ ಹತ್ತಿರ ಶ್ರೀರಾಮ ಹೋದದ್ದು ಸರಿಯಲ್ಲ. ಯಾವಾಗಲೂ ಕೂಡ ಯಾವಾದರೂ ಯಾರಿಂದ ಯಾವುದು ಶಕ್ಯವೋ ಅದನ್ನು ಅವರಿಂದ ಅಪೇಕ್ಷಿಸಬೇಕು ಹೊರತು ಯಾರಿಗೆ ಯಾವ ಸಮಸ್ಯೆಯಲ್ಲಿದ್ದಾರೆ ಅವರ ಹತ್ರ ಹೋಗಿ ನಮಗೆ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡು ಅಂತೇಳಿ ಹೇಳಿದರೆ ಅದು ಸರಿಯಲ್ಲ. ಭಿಕ್ಷುಕನ ಹತ್ರ ಹೋಗಿ ನಮಗೊಂದು ಲಕ್ಷ ರೂಪಾಯಿ ಡೊನೇಷನ್ ಕೊಡ್ತೀಯಾ ಅಂತೇಳಿ ಕೇಳಿದರೆ ಅದು ಎಷ್ಟು ಆಭಾಸ. ಹಣ ಇದ್ದವರ ಹತ್ರ, ದೊಡ್ಡ ದೊಡ್ಡ ಸಾಹುಕಾರ ಹತ್ರ ಹೋಗಿ ಡೊನೇಷನ್ ಕೇಳಬೇಕು ಹೊರತು ಭಿಕ್ಷುಕರ ಹತ್ರ ಹೋಗಿ ಡೊನೇಷನ್ ಕೇಳೋದು ಹೇಗೆ ಸರಿ? ಸುಗ್ರೀವ ಅವನು ಸ್ವಯಂ ಭೀತನಾಗಿ ಅಡಗಿ ಕೂತಿದ್ದಾನೆ, ಅವನು ಅದೇ ಸಮಸ್ಯೆಯಿಂದ ಬಳಲಿದ್ದಾನೆ. ಅವನ ಹೆಂಡತಿಯನ್ನು ವಾಲಿ ಅಪಹಾರ ಮಾಡಿದ. ಅಂಥವನ ಹತ್ರ ಹೋಗಿ ನನಗೆ ನೀನು ಹೆಲ್ಪ್ ಮಾಡ್ತೀಯಾ ಅಂತೇಳಿ ರಾಮದೇವರು ಕೇಳುವುದಂದರೆ ಇದು ವ್ಯವಹಾರದ ದೃಷ್ಟಿಯಲ್ಲಿ ಸರಿಯಲ್ಲ ಎಂಬುದಾಗಿ ಅನೇಕ ಜನ ಆಕ್ಷೇಪಿಸುವುದುಂಟು. ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರೆ, ರಾಮದೇವರು ಸುಗ್ರೀವನ ಹತ್ರ ಹೋದದ್ದಲ್ಲ, ಆಂಜನೇಯನ ಹತ್ರ ಹೋದದ್ದು. ಭಗವಂತ ಎಲ್ಲಿ ವಾಯುದೇವರಿದ್ದಾರೆ ಅಲ್ಲಿಗೆ ತಾನು ಬರ್ತಾನೆ. ಆದ್ದರಿಂದ ಸುಗ್ರೀವನ ಹತ್ರ ಹೋದದ್ದೇ ಅಲ್ಲ, ಹನುಮಂತನ ಹತ್ರ ಹೋದದ್ದು. ಹನುಮಂತ ಇದ್ದಾರೆ ಅಂತೇಳಿ. ಎಲ್ಲಿ ಹನುಮಂತ ಇದ್ದಾನೆ ಅಲ್ಲಿ ದೇವರಿದ್ದಾರೆ, ಎಲ್ಲಿ ವಾಯುದೇವರಿದ್ದಾರೆ ಅಲ್ಲಿ ಭಗವಂತನಿದ್ದಾನೆ. ಜಗದ್ಗುರುವಾದಂತಹ ವಾಯುದೇವರು ಯಾರನ್ನು ಅನುಗ್ರಹಿಸ್ತಾರೆ ಅವರನ್ನು ಭಗವಂತ ಅನುಗ್ರಹಿಸ್ತಾನೆ. ಸುಗ್ರೀವ ದುರ್ಬಲನಾದರೂ ಕೂಡ ಹನುಮಂತನನ್ನು ಆಶ್ರಯಿಸಿದ್ರಿಂದ ಅವರು ಬಲಿಷ್ಠ. ಅದಕ್ಕೋಸ್ಕರ ಶ್ರೀರಾಮದೇವರು ಬಂದರು. ಎಲ್ಲಿ ರಾಮದೇವರು ಬರ್ತಾರೆ ಅಲ್ಲಿ ಹನುಮಂತ ಬರ್ತಾನೆ, ಎಲ್ಲಿ ಹನುಮಂತ ಇರ್ತಾನೆ ಅಲ್ಲಿ ಭಗವಂತ ಇರ್ತಾನೆ. ಕೋನ್ವಹಂ ತಸ್ಮಿನ್ ಯತ್ರ ಹರಿರ್ಯತ್ರ ಹನುಮಾನ್. ಆದ್ದರಿಂದ ಎಲ್ಲಿ ಭಗವಂತ ಇರ್ತಾನೆ ಅಲ್ಲಿ ಹನುಮಂತ ಇರ್ತಾನೆ, ಹನುಮಂತ ಇದ್ದಲ್ಲಿ ಭಗವಂತ ಇರ್ತಾನೆ. ಆದ್ದರಿಂದಲೇ ನೋಡಿ, ರಾಮನು ಬಂದ ತಕ್ಷಣ ಹನುಮ ಜಯಂತಿ ಬಂತು, ರಾಮದೇವರು ಬಂದ ತಕ್ಷಣ ಹನುಮಂತ, ರಾಮದೇವರ ಅವತಾರ ಆಯಿತು ಹೇಳಿದ ತಕ್ಷಣ ಹನುಮ ಜಯಂತಿ ಬಂತು. ಜಯಂತಿಯು ಕೂಡ ಒಟ್ಟೊಟ್ಟಿಗೆ ಬಂದಿದೆ. ಹೀಗೆ ಶಾಸ್ತ್ರೀಯವಾದಂಥ ರಹಸ್ಯವನ್ನು ತಮ್ಮ ಅವತಾರದ ಒಂದು ಘಟನೆಯಲ್ಲಿಯೂ ಕೂಡ ಹನುಮಂತ ದೇವರು ಸೂಚಿಸ್ತಾ ಇದ್ದಾರೆ. ಹಾಗಾಗಿ ಭಗವಂತನಿದ್ದಲ್ಲಿ ಭಗ ಭಕ್ತನಾದಂಥ ಹನುಮಂತ ಇರ್ತಾನೆ. ಆದ್ದರಿಂದ ರಾಮನವಮಿಯ ಜೊತೆಗೆ ಹನುಮ ಜಯಂತಿ ಕೂಡ ಬಂದಿದೆ. ಅಂತಹ ಒಂದು ಆಂಜನೇಯನ ಅನುಗ್ರಹ ನಮಗೆ ಬಹಳ ಒಂದು ಮುಖ್ಯವಾದದ್ದು. ಈ ಹನುಮಂತನಿಗೂ ಭಗವದ್ಗೀತೆಗೂ ಏನು ಸಂಬಂಧ ಅಂತೇಳಿ ಹೇಳಿದರೆ, ನಿಜವಾಗಿ ನೋಡಿದರೆ ಭಗವದ್ಗೀತೆ ಉಪದೇಶ ಮಾಡಿದ್ದು ಅರ್ಜುನಿಗೆ ಅಲ್ಲ, ಭಗವದ್ಗೀತೆ ಉಪದೇಶ ಮಾಡಿದ್ದು ಹನುಮಂತನಿಗೆ. ಧ್ವಜದಲ್ಲಿ ಹನುಮಂತ ಇದ್ದ, ಮುಖ್ಯ ಅಧಿಕಾರಿ ಹನುಮಂತನೇ. ಭಗವಂತನ ಉಪದೇಶವನ್ನು ಸರಿಯಾಗಿ ಸ್ವೀಕಾರ ಮಾಡಿದ್ದು ಆಂಜನೇಯ. ಇವನು ನಿಮಿತ್ತ ಮಾತ್ರ ಭವಸವ್ಯಸಾಚಿನಂತ ಕೃಷ್ಣ ಹೇಳ್ತಾನೆ. ಅದರ ಅರ್ಥ ಏನು ಹೇಳಿದರೆ, ನೀನು ಉಪದೇಶಕ್ಕೆ ನಿಮಿತ್ತ ಮಾತ್ರ, ಮುಖ್ಯವಾದಂಥ ಉಪದೇಶ ಮಾಡೋದು ನಾನು ಹನುಮಂತನಿಗೆ ಅಂತ ಹೇಳ್ತಾನೆ. ಕೃಷ್ಣನ ನಿಮಿತ್ತ ಮಾತ್ರ ಭವಸವ್ಯಸಾಚಿನ ಎಂಬುದಕ್ಕೆ ಇನ್ನೊಂದು ನಿಗೂಢ ಅರ್ಥ ಏನು ಹೇಳಿದರೆ, ನೀನು ನಿಜವಾದಂಥ ಅಧಿಕಾರಿ ಅಲ್ಲ, ಹನುಮಂತನೇ ನಿಜವಾದಂಥ ಅಧಿಕಾರಿ ಅಂತ. ಆದ್ದರಿಂದ ಭಗವದ್ಗೀತೆ ಅದು ಹನುಮಂತನಿಗೆ ಉಪದೇಶ ಮಾಡಿದಂತಹ ಉಪದೇಶ. ಹಾಗಾಗಿ ಹನುಮಂತ ಸುಂದರಕಾಂಡಕ್ಕೂ ಭಗವದ್ಗೀತೆಗೂ ಬಹಳ ಮುಖ್ಯವಾದಂತಹ ಸಂಬಂಧ ಇದೆ. ಹಾಗಿದರೆ ಹನುಮಾನ್ ಉವಾಚ ಅಂತ ಬರಬೇಕಿತ್ತಲ್ವ ಹೇಳಿದರೆ, ಹನುಮಂತ ಮೌನ ಶ್ರವಣ ಮಾಡುವನು. ಯಾಕೆಂದರೆ ಅವನಿಗೆ ಸಂಶಯ ಇಲ್ಲ, ಅರ್ಜುನನಿಗೆ ಮಾತ್ರ ಸಂಶಯ. ಆದ್ದರಿಂದ ಮುಖ್ಯ ಶ್ರವಣಕರ್ತ ಅದು ಹನುಮಂತನೇ ಆಗಿದ್ದಾನೆ. ಆದ್ದರಿಂದ ಹನುಮತ್ ಜಯಂತಿ ಅಂತೇಳಿ ಹೇಳಿದರೆ ಅದು ಭಗವದ್ಗೀತಾ ಜಯಂತಿ ಹೌದು. ಹನುಮಂತನು ಭಗವದ್ಗೀತೆಯನ್ನು ಮೊದಲು ಕೇಳಿದ್ರಿಂದ ಈ ಹನುಮತ್ ಜಯಂತಿಗೆ ಆಂಜನೇಯನಿಗೆ ಇಷ್ಟವಾದದ್ದು ಭಗವದ್ಗೀತೆ. ಆದ್ದರಿಂದಲೇ ಗೀತೆಯ ಕೊನೆಯಲ್ಲಿ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಅಂತ ಹೇಳಿ ಉಂಟು.
ವಿಜಯ ಅಂದರೆ ಯಾರು? ಹನುಮಾನ್ ಅಂತ ಅರ್ಥ. ಎಲ್ಲಿ ಕೃಷ್ಣ ಇರ್ತಾನೆ ಎಲ್ಲಿ ಅಲ್ಲಿ ಹನುಮಂತನು ಇರ್ತಾನೆ ಅಂತೇಳಿ ಅರ್ಥ. ಹಾಗಾಗಿ ಹನುಮಂತನ ಜಯಂತಿಗೆ ಭಗವದ್ಗೀತೆಯ ಬೆಳಕು ಅದು ಬಹಳ ಮುಖ್ಯವಾದದ್ದು, ಅತ್ಯಂತ ಒಂದು ಸಂಗತವಾದಂತಹ ಒಂದು ವಿಚಾರ, ಅಂಥ ಒಂದು ಹೊಸ ವಿಚಾರ, ನಿಗೂಢವಾದಂತಹ ವಿಚಾರ ಭಗವದ್ಗೀತೆಯ ಒಂದು ಬೆಳಕು ಸುಂದರಕಾಂಡದಲ್ಲಿ ಅಂತ. ವಾಸ್ತವಿಕವಾಗಿ ನೋಡಿದರೆ ಭಗವದ್ಗೀತೆಯ ಉಪದೇಶವನ್ನು ನಾವು ಪ್ರಾತ್ಯಕ್ಷಿಕವಾಗಿ ನೋಡಬೇಕಾದ್ರೆ ಸುಂದರಕಾಂಡದಲ್ಲೇ ಓದಬೇಕು, ನೋಡಬೇಕು. ಅರ್ಜುನನು ಕೂಡ ಮತ್ತು ಹನುಮಂತನ ಹಾಗೆ ಆದದ್ದು ಭಗವದ್ಗೀತೆಯಿಂದ. ಮೊದಲು ನಾನು ಓಡಿ ಹೋಗ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದವನು ಕರಿಷ್ಯ ವಚನಂ ತವ ಅಂತ ಹೇಳಿ ಆ ಈ ಮಾತನ್ನು ಬರೆಸಿದ್ದು ಅದು ಭಗವಂತ ಕೃಷ್ಣನ ಈ ಸು ಭಗವದ್ಗೀತೆಯಿಂದ. ಅರ್ಜುನ ಹನುಮಂತನಿಗೆ ಉಪದೇಶ ಮಾಡದೇ ಸ್ವಯಂ ಗೀತೆಯ ಸಂದೇಶವನ್ನು ಜೀವನದಲ್ಲಿ ಅಳ ಅಳವಡಿಸಿಕೊಂಡಿದ್ದಾನೆ. ಅರ್ಜುನನಿಗೆ ಉಪದೇಶ ಮಾಡಿದ ಮೇಲೆ ಬಂತು. ಆದ್ದರಿಂದ ಸಹಜವಾದಂತಹ ವ್ಯಾಖ್ಯಾನ ಹನುಮಂತ. ಭಗವದ್ಗೀತೆಗೆ ಸಹಜವಾದಂತಹ ಒಂದು ನಿದರ್ಶನ ಅಂದರೆ ಹನುಮಂತ ಸುಂದರಕಾಂಡ. ಭಗವದ್ಗೀತೆ ಮೂಲವಾದರೆ ಸುಂದರಕಾಂಡ ಅದರ ವ್ಯಾಖ್ಯಾನ ಅಂತೇಳಿ ಹೇಳ್ಬೋದು. ಗೀತೆಯಲ್ಲಿ ಕೃಷ್ಣ ಏನೇನು ಹೇಳಿದ್ದಾನೆ ಅದನ್ನೆಲ್ಲ ಹನುಮಂತ ಬಹಳ ಸುಂದರವಾಗಿ ಆಚರಣೆಯಲ್ಲಿ ತೋರಿಸಿದ್ದಾನೆ. ಅಂತಹ ಒಂದು ಭಗವದ್ಗೀತೆಯ ಒಂದು ಉಪನ್ಯಾಸ ಮಾಲಿಕೆ ಸುಂದರಕಾಂಡದ ಜೊತೆಗೆ ನಡೀತಾ ಇರುವುದು ಬಹಳ ಅಪೂರ್ವವಾದಂತಹ ಒಂದು ಸಂಯೋಗ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಕೃಷ್ಣ ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಶು ಕದಾಚನ ಎಂಬುದಾಗಿ ಏನು ಉಪದೇಶ ಕೊಟ್ಟಿದ್ದಾನೆ, ಆ ಉಪದೇಶವನ್ನು ಚಾಚು ತಪ್ಪದೆ ಅನು ಅನುಸರಿಸಿದ್ದು ಹನುಮಂತ. ಅಷ್ಟು ಸೇವೆ ಮಾಡಿಯೂ ಕೂಡ ಶ್ರೀರಾಮ ಹೇಳ್ತಾನೆ, ನಿನಗೆ ನಾನೇನು ಕೊಡಲಿ ಅಂತೇಳಿ. ಎಲ್ಲ ಕಪಿಗಳು ಯುದ್ಧದಲ್ಲಿ ಯಾರ್ಯಾರು ಹೆಲ್ಪ್ ಮಾಡಿದ್ದಾರೆ ಅವರಿಗೆಲ್ಲ ಗಿಫ್ಟ್ ಕೊಡ್ತಾ ಬಂದ. ಒಂದೊಂದು ಕಪಿಗೆ ಕೇಳಿದ, ನಿನಗೇನು ಬೇಕು ನಿನಗೇನು ಬೇಕು. ಒಂದು ಕಪಿ ಹೇಳ್ತು, ನನಗೆ ಐಫೋನ್ ಬೇಕು, ನನಗೆ ಲ್ಯಾಪ್ಟಾಪ್ ಬೇಕು, ಅದು ಇದು ಏನು ಕೇಳಿದ್ದೆಲ್ಲ ಕೊಟ್ಬಿಟ್ಟಿದ್ದಾನೆ. ಹನುಮಂತನ ಸರದಿ ಬಂದಾಗ ನಿನಗೇನು ಬೇಕು ಹೇಳಿದರೆ ನಿನ್ನ ಪಾದ ಬೇಕು ಅಂತ ಹೇಳಿದ, ಬೇರೆ ಏನು ಬೇಡ, ನಿನ್ನ ಪಾದ ಒಂದು ಇದ್ದರೆ ಸಾಕು. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ನಾನು ನಿಸ್ವಾರ್ಥವಾಗಿ ನಿನ್ನ ಸೇವೆಯನ್ನು ಮಾಡಿದ್ದೇನೆ, ಅಂತಹ ಒಂದು ಸೇವಾ ಭಾವನೆ ಶಾಶ್ವತವಾಗಿ ಇರಲಿ ಎಂಬಂತಹ ಈ ಒಂದು ಬೇಡಿಕೆಯನ್ನು ಹನುಮಂತ ಕೊಟ್ಟಿದ್ದಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಎಂಬುದಕ್ಕೆ ಬೇರೆ ಯಾವ ಇದಕ್ಕಿಂತ ಒಳ್ಳೆಯದಾದಂತಹ ದೃಷ್ಟಾಂತ ನಮಗೆ ಸಿಗಲಿಕ್ಕಿಲ್ಲ. ಅಂತಹ ಒಂದು ಭಗವದ್ಗೀತೆಯ ನಿದರ್ಶನಭೂತವಾದಂತಹ ಈ ಸುಂದರಕಾಂಡ, ಹನುಮಂತನ ಈ ಒಂದು ಕಥಾನಕ, ಅಂತಹ ಒಂದು ಕಥಾನಕವನ್ನು ನಮ್ಮ ಶ್ರೀಹರಿ ವಾಳ್ವೇಕರು ಪ್ರಸಿದ್ಧ ವಿದ್ವಾಂಸರು ಅವರು ನಡೆಸ್ತಾ ಇರೋದು ನಮಗೆ ತುಂಬ ಸಂತೋಷವಾಗಿದೆ. ಶ್ರೀಹರಿ ಅಂದರೆ ಎರಡು ಅರ್ಥ, ಶ್ರೀರಾಮ ಅಂತೇಳಿ ಅರ್ಥ, ಹನುಮಂತ ಅಂತೇಳಿ ಅರ್ಥ. ಹರಿ ಶಬ್ದಕ್ಕೆ ಹನುಮಂತ ಅಂತೇಳಿ ಅರ್ಥನೂ ಇದೆ. ಹಾಗಾಗಿ ಶ್ರೀರಾಮನ ಕಥಾನಕದ ಜೊತೆಗೆ ಕೃಷ್ಣನ ಕಥಾನಕ ಜೊತೆಗೆ ಆಂಜನೇಯನ ಒಂದು ಕಥಾನಕವನ್ನು ಶ್ರೀಹರಿಯವರೇ ಅವರು ನಡೆಸಿಕೊಡ್ತಾ ಇರೋದು ಅದು ಹೆಚ್ಚು ಔಚಿತ್ಯಪೂರ್ಣ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಒಂದು ತಂದೆಯವರು ಕೂಡ ನಮಗೆ ತುಂಬ ವಿಶೇಷವಾದಂತಹ ಸೇವೆಯನ್ನು ಮಾಡಿದವರು. ಗುಂಡಪ್ಪ ಅವರು ಎಂಬತ್ತೈದನೇ ಇಸವಿಯಲ್ಲಿ ನಮ್ಮ ರಾಮಾಯಣ ಪ್ರವಚನವನ್ನು ಅವರ ತಂದೆಯವರು ಹುಬ್ಬಳ್ಳಿಯಲ್ಲಿ ಏರ್ಪಡಿಸಿದ್ದಾರೆ. ಮೂರು ತಿಂಗಳ ಪರ್ಯಂತ ಎ ಕೆ ಇಂಡಸ್ಟ್ರೀಸ್ ಮೈದಾನದಲ್ಲಿ ಸುಮಾರು ಹತ್ತು ಸಾವಿರ ಜನ ಇರಬಹುದಾದಂತಹ ಈ ಮೈದಾನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೂರು ತಿಂಗಳ ಕಾಲ ರಾಮಾಯಣ ಪ್ರವಚನವನ್ನು ನಮ್ಮ ಗುಂಡಪ್ಪ ವಾಳ್ವೇಕರ್ ಅವರು ಏನು ಯೋ ಯೋಜನೆ ಮಾಡಿದ್ದಾರೆ. ನಮ್ಮ ವಿಶೇಷ ಅಭಿಮಾನಿಗಳು ಕೂಡ ಆಗಿದ್ದಾರೆ. ಅವರ ಸುಪುತ್ರರಾಗಿ ಅದೇ ರೀತಿ ಜ್ಞಾನ ಕಾರ್ಯವನ್ನು ಶ್ರೀಹರಿ ವಾಳ್ವೇಕರರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರು ವಾಳ್ವೇಕರಲ್ಲ, ಅವರು <clears throat> ವಾಕರ್, ಒಳ್ಳೆಯ ವಾಗ್ಮಿಗಳಾಗಿ ಒಳ್ಳೆಯ ಒಂದು ಪ್ರವಚನ ಇತ್ಯ ಪಾಠ ಪ್ರವಚನಗಳ ಮುಖಾಂತರ ಜ್ಞಾನ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಮುಖಾಂತರ ಈ ಸುಂದರಕಾಂಡ ಮತ್ತು ಭಗವದ್ಗೀತೆಯ ಈ ಎರಡರ ಒಂದು <clears throat> ಸಂಗಮ, ಅದರ ಒಂದು ಸಮನ್ವಯದ ಈ ಕಥಾನಕ ಪ್ರವಚನ ಮಾಲಿಕೆ ಅದು ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಕೃಷ್ಣ ಮಠದಲ್ಲಿ ಈ ಪ್ರಾಣದೇವರ ಹನುಮ ಜಯಂತಿಯ ಉತ್ಸವವನ್ನು ವಿಶೇಷ ರೀತಿಯಲ್ಲಿ ನಡೆಸಲಿಕ್ಕೆ ನಮ್ಮ ಭುವನೇಂದ್ರ ಕಿದಿಯೂರು ಅವರು ಕಾರಣ. ಬಹಳ ವರ್ಷದಿಂದ ಈ ಒಂದು ಹನುಮ ಜಯಂತಿಯ ಮಹೋತ್ಸವವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಅವರು ನಡೆಸಿಕೊಂಡು ಬಂದಿದ್ದಾರೆ. ಆ ಎಲ್ಲ ಒಂದು ಭಕ್ತರಿಗೆ ಅವರು ಎಲ್ ಮಲ್ಪೆಯ ಎಲ್ಲ ಮೊಗವೀರ ಬಂಧುಗಳನ್ನು ಸೇರಿಸಿಕೊಂಡು ಈ ಪ್ರಾಣದೇವರ ಒಂದು ಜಯಂತಿಯನ್ನು ವಿಶೇಷವಾಗಿ ನಡೆಸಿಕೊಂಡು ಬಂದಂತಹ ನಮ್ಮ ಭುವನೇಂದ್ರ ಕೆದಿಯೂರು ಕುಟುಂಬಕ್ಕೂ ಕೂಡ ನಾವು ವಿಶೇಷವಾದ ಅಭಿನಂದನೆಯನ್ನು ಈ ಸಲ್ಲ ಸಂದರ್ಭದಲ್ಲಿ ಸಲ್ಲಿಸ್ತಾ, ಅವರಿಗೂ ಕೂಡ ಆಂಜನೇಯನ ಹುರುಪು ಮತ್ತೊಮ್ಮೆ ಬರುವ ಹಾಗೆ ಆಗಲಿ, ಆಂಜನೇಯನ ಒಂದು ಧೈರ್ಯ ಸ್ಥೈರ್ಯ ಉತ್ಸಾಹ ಮತ್ತೊಮ್ಮೆ ಬರುವಂತೆ ಆಗಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.